ಎಲ್ಲರೂ ಜಯ ವಿಜಯ ಅವ್ರನ್ನ ನಮಸ್ಕಾರ ಮಾಡಿ ಭಕ್ತಿಯಿಂದ, ಪರವಾಸುದೇವನ್ನ ಭಕ್ತಿಯಿಂದ ನಮಸ್ಕಾರ ಮಾಡಿ. ಇವಾಗ ನೀವು ನೋಡ್ತಾ ಇರೋದು ಶ್ರೀರಂಗನಾಥ. ನಾನು ಇವತ್ತು ಶ್ರೀರಂಗಕ್ಕೆ ಬಂದು 2 ದಿವಸ ಆಯಿತು. ನನಗೆ ತುಂಬ ಬೇಜಾರಾಗಿತ್ತು. ನಿನ್ನೆ ಬರೀ ಮುಖ ಮತ್ತು ಶೇಷ ದೇವ್ರ ದರ್ಶನ ಇಷ್ಟೇ ಮಾಡ್ಕೊಂಬಂದೆ. ನನಗೆ ಪಾದದ ದರ್ಶನನೇ ಆಗಲಿಲ್ಲ, ತುಂಬ ಬೇಜಾರಾಯಿತು. ನಿಮಗೆಲ್ಲ ಹೆಂಗೆ ತೋರಿಸೋದು ನಾನು, ದೇವ್ರ ದರ್ಶನನೇ ಆಗಲಿಲ್ವಲ್ಲ ಅಂತ ತುಂಬ ಬೇಜಾರಾಗಿತ್ತು. ಆದರೆ ಕೃಷ್ಣ ಎಂತೆಂಥ ಪವಾಡ ನನಗೆ ತೋರಿಸ್ಬಿಟ್ಟ ಅಂದರೆ ನನ್ನ ಜನ್ಮ ಸಾರ್ಥಕ ಆಯಿತು. ನಾನು ಹೇಳಿದ ಪದ, ನಾನು ತೋರಿಸಿದ ವಿಡಿಯೋ ನೀವು ನೋಡಿ ನಿಮ್ಮ ಜನ್ಮನೂ ಕೂಡ ಸಾರ್ಥಕ ಆಯಿತು. ಈಗ ಮೊದಲಿಗೆ ಶ್ರೀರಂಗಂಗೆ ಬಂದರೆ ಶ್ರೀರಂಗನಾಥನ ಭಕ್ತಿಯಿಂದ ದರ್ಶನ ಮಾಡಿ. ಜನ್ಮ ಜನ್ಮಕ್ಕೂ ದರ್ಶನ ಕೊಡು ಸ್ವಾಮಿ, ಯಾವಾಗಲೂ ನಿನ್ನ ಸ್ಮರಣೆ ಕೊಡು, ಅಂತ್ಯಕಾಲದಲ್ಲಿ ನಿನ್ನ ಸ್ಮರಣೆ ಕೊಡು, ಯಾವಾಗಲೂ ನಿನ್ನ ಸ್ಮರಣೆ ಕೊಡು ಅಂತ ಕೇಳ್ಕೊಳ್ಳಿ. ಇವಾಗ ನಾವು ನೀವು ಶ್ರೀರಂಗನ ಮುಟ್ಟಿ ಕಣ್ಗೊತ್ಕೊಳ್ಳೋಣ. ಎಲ್ಲರೂ ಮುಟ್ಟಿ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಇವತ್ತು ಎರಡನೇ ದಿವಸ ಅಂತ ನಾನು ಹೇಳಿದೆ. ಒಂದು ಪವಾಡ ಹೇಳ್ತೀನಿ. ಇದು ನೀವು ಜೀವನದಲ್ಲಿ ನಿಮಗೂ ಆಗಿರುತ್ತೆ, ಆದರೆ ದೇವರಿದ್ದಾನೆ ಅಂತ ನಂಬಬೇಕು. ಏನು ಅಂದರೆ, ಇವತ್ತು ವಟಸಾವಿತ್ರಿ ಹುಣ್ಣಿಮೆ ದಿವಸ ನಾವು ದೇವ್ರ ದರ್ಶನ ಮಾಡೋಣ ಅಂತ ಹೋದ್ವಿ. ನೋಡಿದ್ರೆ ಯಾರೋ ಎಲ್ಲರೂ ಹೇಳಿದ್ರು ದೇವ್ರ ದರ್ಶನ ಆಗಲ್ಲ ಆಗಲ್ಲ ಅಂತ ಎಲ್ಲರೂ ಹೇಳಿಬಿಟ್ರು. ಅದಕ್ಕೆ ನಂಗೆ ತುಂಬ ಬೇಜಾರಾಯ್ತು. ಅಯ್ಯೋ, ಈ ದಿನ ವೇಸ್ಟ್ ಆಗೋಯ್ತಲ್ಲ ರಂಗನಾಥ, ನಿನ್ನ ದರ್ಶನ ಆಗಲಿಲ್ವಲ್ಲ ರಂಗ ವಿಠಲ ಅಂತ ಅಂದ್ಕೊಂಡು ಬೇಜಾರಾಯಿತು. ಸರಿ, ಯಾರೋ ಹೇಳಿದ್ರು ಈ ಥರ ಬನ್ನಿ, ದೇವ್ರ ಪಾದನ ತಲೆ ಮೇಲೆ ಇಡ್ತಾರಂತೆ, ಲಕ್ಷ್ಮೀ ಪಾದನ ಮತ್ತು ರಂಗನಾಥನ ಪಾದನ ತಲೆ ಮೇಲೆ ಇಡ್ತಾರಂತೆ ಅಂತ ಅಂದ್ಬಿಟ್ಟು ಅಂದರು. ಸರಿ, ಅದಕ್ಕೆ ಹೋದ್ವಿ. ದೊಡ್ಡ ಕ್ಯೂ ಅಂದರೆ ಕ್ಯೂ. ನೋಡಿದ್ರೆ ಯಾರೋ ಅಂದರು ಆಗಲ್ಲ, ಇಡೋದಿಲ್ವಂತೆ, ಎಲ್ಲರೂ ವಾಪಸ್ ಹೊಟ್ಟೋಗಿ ವಾಪಸ್ ಹೊಟ್ಟೋಗಿ ಅಂತಂದರು. ಮತ್ತು ಕೆಲವರೆಲ್ಲ ಅಯ್ಯೋ ನಾವು ಪ್ರವಚನ ಕೇಳಬೇಕು, ಹೊತ್ತಾಗತ್ತೆ ಅಂತ ತುಂಬ ಅರ್ಜೆಂಟ್ ಮಾಡಿದ್ರು. ಏನೋ ಒಟ್ಟಿನಲ್ಲಿ ಆಗುತ್ತೋ ಇಲ್ಲೋ ಅಂತ ಎಲ್ಲರೂ ಮಾತಾಡ್ಕೊಂಡು ನಡೀರಿ ನಡೀರಿ ವಾಪಸ್ ಹೊಟ್ಟೋಗೋಣ ನಡೀರಿ ಅಂತ ಎಲ್ಲರೂ ಹೇಳ್ತಿದ್ರು. ತಕ್ಷಣ ನಾನು ಏನು ಮಾಡಿದೆ ಗೊತ್ತಾ, ಕೃಷ್ಣ ನಂಗೊಂಚೂರು ಬುದ್ಧಿ ಕೊಟ್ಟ. ಏನು ಅಂದರೆ, ನನ್ನ ಮೊಬೈಲಲ್ಲಿ ವೆಂಕಟೇಶ ಸ್ತವರಾಜ ಅನ್ನೋ ವಿಡಿಯೋ ತೆಗೆದೆ. ತೆಗೆದುಬಿಟ್ಟು ಭಕ್ತಿಯಿಂದ, ಏನು ಭಕ್ತಿ ಇದೆಯೋ ಇಲ್ವೋ ಗೊತ್ತಿಲ್ಲ, ಕೃಷ್ಣನಿಗೆ ಮಾತ್ರ ಗೊತ್ತು. ಆವಾಗ ನಾನು ಆ ಸ್ತೋತ್ರನ ಹೇಳಿದೆ, ವೆಂಕಟೇಶ ಸ್ತವರಾಜ ಹೇಳಿದೆ. ಅಷ್ಟರಲ್ಲಿ ನನ್ನ ಮಖದಿಂದ ಬೆವರು ತೊಟ್ಟ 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 ಅಂತ ಸುರಿತಾ ಇದೆ. ಅಷ್ಟು ಸೆಕೆ, ಫ್ಯಾನ್ ಹಾಕಿದರೆ ಅಷ್ಟು ಸೆಕೆ. ಆವಾಗ ನಾನು ಅಂದ್ಕೊಂಡೆ, ಕೃಷ್ಣ ನನ್ನ ಪಾಪ ಎಲ್ಲ ನೀರಿನ ಮುಖಾಂತರದಿಂದ ಹೋಗ್ತಾ ಇದೆ ಸ್ವಾಮಿ, ನಿನ್ನ ಸ್ಮರಣೆ ಮಾಡ್ತಾಯಿದ್ದೀನಿ, ಗೊತ್ತಾಯ್ತಾ ನಮಗೆ, ಬೇಜಾರು ಮಾಡಬೇಡಪ್ಪ, ನಿನ್ನ ಪಾದ ದರ್ಶನನ ನಿನ್ನ ಪಾದ ದರ್ಶನನ ನಮ್ಮ ತಲೆ ಮೇಲಿಡಪ್ಪ, ನಮ್ಮನ್ನು ಉದ್ಧಾರ ಮಾಡು ಅಂತ ನಾನು ಕೇಳಿಕೊಂಡೆ. ನೀವು ನಂಬಿದ್ರೆ ನಂಬಿ, ಬಿಟ್ಟರೆ ಬಿಡಿ, ನಿಜ ಹೇಳ್ತೀನಿ. ವೆಂಕಟೇಶ ಸ್ತವರಾಜ ಹೇಳುವಷ್ಟರಲ್ಲಿ ಕ್ಯೂ ಗಟ್ಟಿಯಾಗಿ ನಿಂತಿತ್ತು, ಏನು ಮಾಡಿದ್ರೂ ಅಲ್ಲಾಡಲಿಲ್ಲ. ವೆಂಕಟೇಶ ಸ್ತವರಾಜ ಯಾವಾಗ ಶುರು ಮಾಡಿದೆ ಕ್ಯೂ ಮುಂದಕ್ಕೋಯ್ತು. ಆಮೇಲೆ ನೋಡ್ತೀನಿ ಕೊನೆಗೆ ಎಂಡಲ್ಲಿ ಇನ್ನೇನು ಹೇಳ್ತಾ ಇರ್ಬೇಕಾರೆ ನೋಡಿದ್ರೆ ದೇವ್ರ ಮುಂದೆ ಪಾದ ಇಡ್ತಾ ಇದ್ದಾರಪ್ಪ. ದೇವ್ರ ಮುಂದೆ, ರಂಗನಾಥನ ಮುಂದೆ ನಿಂತಿದ್ದೀನಿ, ದೇವ್ರ ಪಾದ ಇಡ್ತಾ ಇದ್ದಾರೆ. ಆ ವಿಷ್ಣು ಪಾದ ತಲೆ ಮೇಲಿಟ್ಟರು, ಲಕ್ಷ್ಮೀ ಪಾದ ತಲೆ ಮೇಲಿಟ್ಟರು. ನಾನು ಆವಾಗ ವಿಡಿಯೋ ತೆಗಿಯೋಕ್ಕಾಗಲಿಲ್ಲ. ಆವಾಗ ನನ್ನ ಮನಸ್ಸಲ್ಲಿ ಏನು ಕೇಳ್ಕೊಂಡೆ ಗೊತ್ತಾ, ಕೃಷ್ಣನ ಭಕ್ತರಿಗೆಲ್ರಿಗೂ ಕೂಡ ರಂಗನಾಥ ನಿನ್ನ ಪಾದ, ಲಕ್ಷ್ಮೀದೇವಿ ನಿನ್ನ ಪಾದ ಇಡೋಂಗೆ ಮಾಡಮ್ಮ, ಯಾವಾಗಲೂ ನಿನ್ನ ಸ್ಮರಣೆ ಕೊಡು ಅಂತ ನಾನು ರಂಗನ್ನ ಕೇಳಿಕೊಂಡೆ. ಎಷ್ಟು ಚೆನ್ನಾಗಿದೆ ಅಲ್ವಾ ಪವಾಡ. ಇನ್ನೊಮ್ಮೆ ಭಕ್ತಿಯಿಂದ ರಂಗನಾಥನಿಗೆ ನಮಸ್ಕಾರ ಮಾಡಿ, ಜ್ಞಾನ ಭಕ್ತಿ ವೈರಾಗ್ಯ ಕೊಡು ರಂಗನಾಥ ಅಂತ ಕೇಳ್ಕೊಳ್ಳಿ. ಹರೇ ಶ್ರೀನಿವಾಸ. ಇನ್ನೊಂದು ಪವಾಡ ಹೇಳ್ತೀನಿ, ಗೊತ್ತಾಯ್ತಾ? ಅದನ್ನು ಕೂಡ ಕೇಳಿಸ್ಕೊಳ್ಳಿ. ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ. ಇವತ್ತೊಂದು ಪವಾಡ ಹೇಳ್ತೀನಿ. ಬೆಳಗ್ಗೆ ನಮ್ಮದು ನದಿ ಸ್ನಾನ ಎಲ್ಲನೂ ಆಯಿತು. ವರ್ಷಾವರ್ತಿ ಪೂಜೆ ಮಾಡಬೇಕು. ನಾವು ಕ್ಷೇತ್ರಕ್ಕೆ ಬಂದಿದ್ದೀವಿ. ಇಲ್ಲಿ ಫೋಟೋ ಎಲ್ಲಿದೆಯೋ ಗೊತ್ತಿಲ್ಲ, ಯಾರ ಮನೆ ಗೊತ್ತಿಲ್ಲ, ಪೂಜೆ ಹೆಂಗಪ್ಪ ಮಾಡೋದು ಅಂತ ನನ್ನ ಮನ್ಸಿಗೆ ಅನಿಸಿತ್ತು. ಆದರೆ ಗೊತ್ತಿತ್ತು ನನಗೆ, ನಾನು ಮಾಡೇ ಮಾಡ್ತೀನಿ, ಕೃಷ್ಣ ನನ್ನ ಕೈಯಿಂದ ಮಾಡೇ ಮಾಡಿಸ್ತಾನೆ ಅಂತ ಬಲವಾದ ನಂಬಿಕೆ ಇತ್ತು. ಏನು ಮಾಡಿದೆ ಅಂದರೆ, ನನ್ನ ಮೊಬೈಲಲ್ಲಿ ವಟಸಾವಿತ್ರಿ ಹುಣ್ಣಿಮೆ ಫೋಟೋ ಹಾಕಿ 3 ವಿಡಿಯೋ ಮಾಡಿದ್ದೀನಿ. ಅದರಲ್ಲಿ ಸಾವಿತ್ರಿ ಕತೆ ಹೇಳಿದ್ದೀನಿ ನಾನು. ಆ ಕತೆ ಹೇಳಿಕೊಂಡು ಅಲ್ಲಿಗೆ ನನ್ನ ಮೊಬೈಲ್ಗೆ ಅಲ್ಲಿರೋ ಮುತ್ತೈದೆಯರೆಲ್ಲನೂ ಅರ್ಶಿನ ಕುಂಕುಮ ಮಂತ್ರಾಕ್ಷತೆ ಹಾಕಿ ಸಾವಿತ್ರಿ ದೇವಿ ಸತ್ಯವಾನನ್ನ ತೊಡೆ ಮೇಲೆ ಮಲಗಿಸ್ಕೊಂಡಿರೋದನ್ನು ಪಾದನ ಕಣ್ಗೊತ್ಕೊಂಡು ಅಲ್ಲೇ ಅಶ್ವತ್ಥ ವೃಕ್ಷಕ್ಕೆ ನಮಸ್ಕಾರ ಮಾಡ್ತಾಯಿದ್ರು. ಅಲ್ಲಿ ಪಾರ್ವತಿ ದೇವಿ ರುದ್ರದೇವರಿದ್ದರು, ಅಲ್ಲಿಗೆ ನಮಸ್ಕಾರ ಮಾಡ್ತಿದ್ರು. ಅಲ್ಲಿರೋ ಫೋಟೋಕ್ಕೆ, ವಟಸಾವಿತ್ರಿ ಹುಣ್ಣಿಮೆ ಫೋಟೋಕ್ಕೆ ನಮಸ್ಕಾರ ಮಾಡ್ತಿದ್ರು. ನಿಜ ಹೇಳ್ತೀನಿ, ಒಂದು ಭಾಗ ಕತೆ ಆಯಿತು, ಇನ್ನೊಂದು ಭಾಗ ಕೇಳೋಷ್ಟರಲ್ಲಿ ನಿಜ ಹೇಳ್ತೀನಿ, ಸತ್ಯ ಹೇಳ್ತೀನಿ ನೋಡಿ, ದೇವ್ರ ಹತ್ರ ನಿಂತ್ಕೊಂಡು ಹೇಳ್ತಾ ಇದ್ದೀನಿ, ಇದು ಸುಳ್ಳಲ್ಲ. ಯಾರೋ ಒಬ್ಬರು ಹೆಂಗಸರು ಅಲ್ಲಿಗೆ ಬಂದರು. ಬಂದ ತಕ್ಷಣ ವಟಸಾವಿತ್ರಿ ಫೋಟೋ ಕೊಡ್ತೀನಿ, ನೀವು ಇಟ್ಕೊಂಡು ಪೂಜೆ ಮಾಡಿ ಅಂತಂದರು. ತಕ್ಷಣ ನಾವಿಲ್ವಾ, ಇಲ್ಲ ನನ್ನ ಮೊಬೈಲಲ್ಲೇ ನಾನು ನೋಡ್ತಾ ಇದ್ದೀವಿ, ಅಲ್ಲೇ ಕತೆ ಕೇಳ್ತಾ ಇದ್ದೀವಿ, ಅಲ್ಲೇ ನಾನು ನಮಸ್ಕಾರ ಮಾಡಿ ಪೂಜೆ ಮಾಡಿದ್ದೀವಿ ಅಂದರು. ಹೌದಾ, ತುಂಬ ಸಂತೋಷ ಅಂದರು. ತಕ್ಷಣ ನನಗೆ ಇರಿ ಒಂದು ನಿಮಿಷ ಅರ್ಶಿನ ಕುಂಕುಮ ಕೊಡ್ತೀನಿ ಅಂತ ಅಲ್ಲೇ ಇರೋದು ಅರ್ಶಿನ ಕುಂಕುಮ ತೊಗೊಂಡು ಅವರಿಗೆ ಕೊಡೋಣ ಅಂತ ಹೋದರೆ ಅವರು ಇಲ್ಲ ಇಲ್ಲ ನಾನು ಸ್ನಾನ ಮಾಡಿಲ್ಲ ಅಂತಂದರು. ಅದಕ್ಕೆ ನಾವಿಲ್ವಾ, ಅದೆಲ್ಲ ಪರವಾಗಿಲ್ಲ, ಮುತ್ತೈದೆಯರು ಬೈತಲಲ್ಲಿ ಗಂಗಾದೇವಿ ಸನ್ನಿಧಾನ ಇರುತ್ತೆ, ನೀವು ಯಾವಾಗಲೂ ಮಡಿನೇ ಪರವಾಗಿಲ್ಲ ಕೊಡ್ತೀನಿ ಅಂತೇಳಿ ಅವ್ರ ಕೈಗೆ ಅರ್ಶಿನ ಕುಂಕುಮ ಕೊಟ್ಟು ಅವ್ರ ಪಾದ ಮುಟ್ಟಿ ನಮಸ್ಕಾರ ಮಾಡಿ ನಮಗೆ ಮುತ್ತೈದೆತನ ಬರಲಿ ಅಂತ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಂಡ್ವಿ. ನಾನು ಇದರಲ್ಲಿ ಏನು ಹೇಳ್ತೀನಿ ಅಂದರೆ, ನಾವು ಭಕ್ತಿಯಿಂದ ಎಲ್ಲೇ ಆಗಲಿ ಅನುಸಂಧಾನ ಮಾಡಿಕೊಂಡು ಪೂಜೆ ಮಾಡಿದ್ರೆ ಸಾಕ್ಷಾತ್ತಾಗಿ ಭಗವಂತ ಬರಲ್ಲ, ಯಾರೊಬ್ಬರು ಮುಖಾಂತರದಿಂದ ಕಳಿಸ್ತಾನೆ. ಅದು ನಿಜವಾಗ್ಲೂ ನಮಗೆ ಸಾಕ್ಷಾತ್ ಸಾವಿತ್ರಿನೇ ಬಂದಂತೆ ನಮಗೆ ಅನ್ನಿಸ್ಬಿಡ್ತು. ಎಷ್ಟು ಸಂತೋಷ ಆಯಿತು ಗೊತ್ತಾ? ಮೊಬೈಲಲ್ಲಿ ಸಾವಿತ್ರಿ ಫೋಟೋ ನೋಡಿಕೊಂಡು ನಾವು ಭಕ್ತಿಯಿಂದ ಕತೆ ಕೇಳ್ತಿದ್ದೀವಿ, ಆದರೆ ಆ ಸಾವಿತ್ರಿ ದೇವಿ ಸಾಕ್ಷಾತ್ತಾಗೆ ಬಂದ್ಬಿಡೋದ. ಅವ್ರು ಯಾರು ಗೊತ್ತಾ? ಆ ಮಠದ ದೊಡ್ಡ ಅರ್ಚಕರ ಹೆಂಡತಿ. ಅವ್ರು ಬಂದು ಏನು ಹೇಳಿ ಕಳಿಸ್ದಂಗೆ ಅದು ನಮ್ಮ ಹತ್ರ ನಿಂತ್ಕೊಂಡು ನಗ್ತಾ ನಗ್ತಾ, ನಾನು ವಟಸಾವಿತ್ರಿ ಫೋಟೋ ಕೊಡ್ತೀನಿ ಪೂಜೆ ಮಾಡಿ ಅಂತ ಹೇಳಿದ್ದಾರೆ. ಅಂದರೆ ಇದರಿಂದ ಏನು ಅನ್ಕೋಬೋದು? ಅನುಸಂಧಾನ, ಭಕ್ತಿ ಎರಡೂ ಮುಖ್ಯ. ನಾನು ಯಾವಾಗಲೂ ನಿಮ್ಗೆ ಹೇಳ್ತೀನಿ, ಪೂಜೆ ಮಾಡಿ, ಶುಕ್ರವಾರ ಲಕ್ಷ್ಮೀನಾರಾಯಣ ಪೂಜೆ ಮಾಡಿ, ಪಾರ್ವತಿ ದೇವ್ರ ಪೂಜೆ ಮಾಡಿ. ನೀವು ಯಾವುದೇ ದೇವ್ರ ಪೂಜೆ ಮಾಡಿದ್ರೆ ಭಕ್ತಿಯಿಂದ ಮಾಡಿ. ನಾನು ಯಾರನ್ನಾದ್ರೂ ಒಳ್ಳೆ ಮುತ್ತೈದೆನ ಮನೆಗೆ ಕರ್ಸಪ್ಪ ಅಂತ ನೀವು ಕೇಳ್ಕೊಳ್ಳಿ. ನಿಮ್ಮ ಭಕ್ತಿಗೆ ಮೆಚ್ಚಿ ಯಾರಾದರೂ ಅವತ್ತು ಬಂದೇ ಬರ್ತಾರೆ. ಇವತ್ತು ನೋಡಿ, ನಾವು ಕೇಳ್ಕೊಂಡ್ವಾ ವಟಸಾವಿತ್ರಿ ಹುಣ್ಣಿಮೆ ಪೂಜೆ ಮಾಡ್ತಾಯಿದ್ದೀವಿ, ಯಾರಾದರೂ ಮುತ್ತೈದೆ ಸಿಗಲಿ ಅಂತ ಕೇಳ್ಕೊಂಡ್ವಾ? ಏನೂ ಇಲ್ಲ. ಆದರೆ ನಾವು ಮೊಬೈಲಲ್ಲಿ ನೋಡಿಕೊಂಡು ಪೂಜೆ ಮಾಡಿದ್ದಕ್ಕೆ ಸಾಕ್ಷಾತ್ ಸಾವಿತ್ರಿ ದೇವಿನೇ ಬಂದು ನಮಗೆ ದರ್ಶನ ಕೊಟ್ಟಿದ್ದಾಳೆ ಅಂದರೆ ನಾವು ಎಷ್ಟು ಜನ್ಮದಲ್ಲಿ ಪುಣ್ಯ ಮಾಡಿದ್ದೀವಿ. ಆಮೇಲೆ ನಾವು ಹೋಗಿ ಸಾವಿತ್ರಿ ದೇವಿ ಪೂಜೆ ಮಾಡಿದ್ವಿ. ಮಾವಿನ ಹಣ್ಣು ಇವತ್ತು ಎಲ್ಲರಿಗೂ ಕೊಡಬೇಕು, ಮತ್ತು ನೇರಳೆ ಹಣ್ಣು ಎಲ್ಲರಿಗೂ ಕೊಡಬೇಕು, ಗೊತ್ತಾಯ್ತಾ? ನಿಮ್ಮೆಲ್ರಿಗೂ ಕೂಡ ಮುತ್ತೈದೆತನ ಕೊಡಲಿ, ನೀವು ಕೂಡ ತುಳಸಿ ಪೂಜೆ ಸಾವಿತ್ರಿ ಪೂಜೆ ಮಾಡೋ ಭಾಗ್ಯ ಕೊಡಲಿ ಅಂತ ನಾನು ಬೇಡ್ಕೊಂಡೆ. ಮತ್ತೊಮ್ಮೆ ರಂಗನಾಥನ ದರ್ಶನ ಮಾಡ್ತಾಯಿದ್ದೀನಿ. ನೀವು ಶ್ರೀರಂಗಕ್ಕೆ ಬಂದು ಎಂತೆಂಥ ಪವಾಡಗಳಾಗುತ್ತೆ, ಆದರೆ ಕ್ಯೂನಲ್ಲಿ ನಿಂತ್ಕೊಂಡು ಮಾತ್ರ ಕಾಡಾಟೆ ಹೊಡಿಬೇಡಿ. ನೀವು ವೆಂಕಟೇಶ ಸ್ತವರಾಜ ಹೇಳಿದ್ರೆ ನಿಮಗೂ ಕೂಡ ಚೆನ್ನಾಗಿ ದರ್ಶನ ಆಗುತ್ತೆ. ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ. ಅಮ್ಮ, ನಿಮ್ಮ ಹೆಸ್ರೇನು? ಲಕ್ಷ್ಮೀಬಾಯಿ ಅಂತೆ. ನೋಡಿದ್ರಾ? ನಾನು ಹೇಳಿದ್ನಲ್ಲ ನಿಮಗೆ, ಸಾವಿತ್ರಿ ಕತೆ ಪೂಜೆ ಮಾಡಿ ಓದ್ತಾ ಇರ್ಬೇಕಾರೆ, ಸಾವಿತ್ರಿ ಕತೆ ಹೇಳೋದನ್ನು ಕೇಳ್ತಾ ಇರ್ಬೇಕಾರೆ ಒಬ್ಬರು ಹಿರಿಯ ಮುತ್ತೈದೆ ಬಂದರು ಅಂತ. ನಿಮ್ಗೆಲ್ರಿಗೂ ಕೂಡ ನಾನು ದರ್ಶನ ಮಾಡಿಸ್ತಾ ಇದ್ದೀನಿ. ಇವತ್ತು ವಟಸಾವಿತ್ರಿ ಹುಣ್ಣಿಮೆ, ನೀವು ಸಾಕ್ಷಾತ್ತಾಗಿ ಸಾವಿತ್ರಿ ದೇವಿನೇ ನೋಡ್ತಾ ಇದ್ದೀನಿ. ನಮ್ಮೆಲ್ರಿಗೂ ಕೂಡ ಮುತ್ತೈದೆನ ಕೊಡಲಿ ಅಂತ ಅಮ್ಮ ಆಶೀರ್ವಾದ ಮಾಡಿ. ಕೃಷ್ಣನ ಭಕ್ತರಿಗೆಲ್ರಿಗೂ ಮುತ್ತೈದೆನ ಕೊಡಲಿ. ನೋಡಿದ್ರಾ, ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ ಎಲ್ರಿಗೂ ಕೂಡ ಮುತ್ತೈದೆತನ ಕೊಡಲಿ ಅಂತ ನಾನು ಕೃಷ್ಣಲ್ಲಿ ಬೇಡ್ಕೊಳ್ತೀನಿ. ನೀವು ಕೂಡ ಅವ್ರ ಕಾಲು ಮುಟ್ಟಿ ನಮಸ್ಕಾರ ಮಾಡಿ. ನೋಡಿ, ನಿಮ್ಮ ಪರವಾಗಿ ನಾನು ಮುಟ್ತಾ ಇದ್ದೀನಿ. ಹರೇ ಶ್ರೀನಿವಾಸ ಅಮ್ಮ. ಅವ್ರ ಮನೆ, ದೇವ್ರ ಮನೆ ನೋಡೋಣವಾ? ನೋಡಿ ಎಷ್ಟು ಚೆನ್ನಾಗಿದೆ. ಅಬ್ಬಾ, ಕಣ್ಣು ಸಾಲದು. ಹೊಸ ಕಣ್ಣು ಎನಗೆ ಅಚ್ಚಲಿಬೇಕು ಜಗದಂಬ, ವಸುದೇವ ಸುತನ ಕಾಂಬುದಕ್ಕೆ ಅಮ್ಮ, ವಸುದೇವ ಸುತನ ಕಾಂಬುದಕ್ಕೆ.
ಎಲ್ಲರೂ ಭಕ್ತಿಯಿಂದ ಕೃಷ್ಣಾಯ ವಾಸುದೇವಾಯ ಹರೆಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ನೋಡಿದ್ರೆ ಶ್ರೀರಂಗ ಬಂದರೆ ಉತ್ತರಾದಿ ಮಠದಲ್ಲಿ ಇಂಥ ದೇವ್ರ ಮನೆಯನ್ನು ನೀವು ನೋಡ್ಬೋದು, ಮರಿಬೇಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ. ಇವತ್ತು ನಾನು ವಟಸಾವಿತ್ರಿ ಹುಣ್ಣಿಮೆ ದಿವಸ ನಿಮಗೆ ಕಾವೇರಿ ನದಿಗೆ ಸ್ನಾನಕ್ಕೋಸ್ಕರ ಕರ್ಕೊಂಬಂದಿದ್ದೀನಿ. ಎಲ್ಲರೂ ಬೇಗ ಬೇಗ ಮುಳುಗಬೇಕು. ನೋಡಿ, ಮೊದಲು ಸೂರ್ಯನಿಗೆ ನಮಸ್ಕಾರ ಮಾಡಿ. ಆಮೇಲೆ ಇನ್ನೊಂದು ವಿಷಯ ಹೇಳಬೇಕು ಅಂದರೆ, ಇವತ್ತು ನಾವು ವಾಣಿಬಾಯಿ ಗುಂಪಿನಲ್ಲಿ ಬಂದಿದ್ದೀವಿ. ಇವ್ರ ಗ್ರೂಪ್ಗೆ ನೀವು ಸೇರಿಕೊಂಡ್ರೆ ನಿಮ್ಗೆ ಎಲ್ಲದಕ್ಕೂ ಕೂಡ ಎಲ್ಲ ರೀತಿಯಿಂದನೂ ಕೂಡ ಸೌಕರ್ಯ ಇರುತ್ತೆ. ಮೊದಲು ಎಲ್ಲರಿಗೂ ಕೂಡ ಬ್ರಾಹ್ಮಣ ದಂಪತಿಗಳಿಗೆ ಮೊದಲು ನಮಸ್ಕಾರ ಮಾಡಿ ಇವತ್ತು ನದಿ ತೀರಕ್ಕೋಗಿ ನದಿಲಿ ಸ್ನಾನ ಮಾಡಿ ಸಂಕಲ್ಪ ಪೂರ್ವಕವಾಗಿ ಆಮೇಲೆ ವಟಸಾವಿತ್ರಿ ಪೂಜೆನ ಮಾಡೋಣ. ಬರ್ತೀರಾ? ಹರೇ ಶ್ರೀನಿವಾಸ. ಏನು ನೋಡ್ತಾ ಇದ್ದೀರಾ? ಕಾವೇರಿ ನದಿ ನೋಡ್ತಾ ಇದ್ದೀರಾ? ಎಷ್ಟು ದೊಡ್ಡ ನದಿ ನೋಡಿ. ಸೂರ್ಯನ ಪ್ರತಿಬಿಂಬ ಎಷ್ಟು ಚೆನ್ನಾಗಿ ಕಾವೇರಿ ನದಿಲಿ ಬಿದ್ದಿದೆ. ಎಲ್ಲರೂ ಭಕ್ತಿಯಿಂದ ಮೊದಲು ಕಾವೇರಿ ನದಿಗೆ ನಮಸ್ಕಾರ ಮಾಡಿ, ಸೂರ್ಯನಿಗೆ ನಮಸ್ಕಾರ ಮಾಡಿ. ನಾನು ಶ್ರೀರಂಗಂಗೆ ಬಂದಿದ್ದೀನಿ ಅಂತ ನಿಮಗೆಲ್ಲರಿಗೂ ಗೊತ್ತಿದೆ. ಇವತ್ತು ವಟಸಾವಿತ್ರಿ ಹುಣ್ಣಿಮೆ. ಎಲ್ಲರೂ ಬೇಗ ಬೇಗ ನದಿಲಿ ಮುಳುಗಿ ಸಂಕಲ್ಪ ಹೇಳ್ಕೊಂಡು ಮುಳುಗಿ ಬೇಗ ಬೇಗ ಮೈ ತೊಳ್ಕೊಳ್ಬೇಕು. ನಿಮಗೆ ಗೊತ್ತಿದೆಯಾ, ಹೋದ ವರ್ಷ ನಾನು ಮುಳುಬಾಗ್ನಲ್ಲಿ ವಟಸಾವಿತ್ರಿ ಪೂಜೆ ಮಾಡಿದ್ದೆ. ಈ ವರ್ಷ ಕೃಷ್ಣ ಏನು ಮಾಡ್ದ, ಶ್ರೀರಂಗಕ್ಕೆ ಬಂದು ನೀನು ಇಲ್ಲಿ ವಟಸಾವಿತ್ರಿ ಪೂಜೆ ಮಾಡು ಅಂತ ಹೇಳಿದ್ದಾನೆ. ನೋಡಿ, ಎಲ್ಲರನ್ನು ಮೈ ತೊಳ್ಕೊಳ್ತಾ ಇದ್ದಾರೆ. ನಾನು ನೀರಿಗೆ ಹೋಗಿ ವಿಡಿಯೋ ತೆಗಿಯೋಕ್ಕಾಗಲ್ಲ, ಅದಕ್ಕೆ ಇಲ್ಲಿಂದನೇ ನಾನು ತೆಗಿತಾ ಇದ್ದೀನಿ. ನಿಮಗೆ ಗೊತ್ತಿದೆ ಸಂಕಲ್ಪ ಹೇಗೆ ಮಾಡ್ಕೋಬೇಕು ಅಂತ. ನಾನು ಕಮ್ಯುನಿಟಿ ಪೋಸ್ಟಲ್ಲಿ ಕೊಟ್ಟಿರ್ತೀನಿ. ಅವತ್ತವತ್ತಿನ ದಿನ ಎರಡೆರಡು ದಿನದ್ದು ಪಂಚಾಂಗ ಹಾಕಿರ್ತೀನಿ. ಆ ಪಂಚಾಂಗ ನೋಡಿಕೊಂಡು ನೀವು ಎಲ್ಲೋದ್ರೂ ಕೂಡ ನೀವು ಸಂಕಲ್ಪ ಹೇಳ್ಕೊಂಡು ನದೀಲಿ ಸ್ನಾನ ಮಾಡಬೇಕು, ಸರಿನಾ? ಒಳ್ಳೆಯದಾಗಲಿ ನಿಮಗೆಲ್ಲರೂ. ನಿಮ್ಮೆಲ್ಲರ ಪರವಾಗಿ ಕೂಡ ನಾನು ನದೀಲಿ ಮುಳುಗಿ ಮೈ ತೊಳ್ಕೊಳ್ತೀನಿ. ಹರೇ ಶ್ರೀನಿವಾಸ. ಎಲ್ಲರನ್ನು ಈ ಮರಳು ನೋಡಿದಿ, ನದಿ ತೀರದ ಮರಳಿದೆಯಲ್ಲ, 5 ಗೌರಿ ಮಾಡಿ ಅರ್ಶಿನ ಕುಂಕುಮ ಎಲ್ಲ ತೊಗೊಂಡು ಬಂದಿರ್ತೀರಲ್ಲ ನೋಡಿ, ಈ ಥರ ಇವರು ಯಾರೋ ಮಾಡಿದ್ದಾರೆ ನೋಡಿ. ಈ ಥರ 5 ಗೌರಿ ಮಾಡಿ ಅರ್ಶಿನ ಕುಂಕುಮ ಗೆಜ್ಜೆ ವಸ್ತ್ರ ಹೂವು ಎಲ್ಲ ಹಾಕಿ ಪೂಜೆ ಮಾಡಿ ಬರಬೇಕು, ಸರಿನಾ? ಮತ್ತೊಮ್ಮೆ ನದಿಗೆ, ಕಾವೇರಿ ನದಿಗೆ, ಸೂರ್ಯನಿಗೆ ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ. ನೋಡಿ, ಇವತ್ತು ಕಾವೇರಿ ನದಿಲಿ ಮಂಗಳ ಸ್ನಾನ ಮುತ್ತೈದೆಯವರು ಮಾಡಿಸ್ಕೊಳ್ತಾ ಇದ್ದಾರೆ. ಏನು ಅಂದರೆ ನೋಡಿ, ಮೊದಲು ಬಲಭುಜಕ್ಕೆ ಹಾಕಬೇಕು, ಅಲ್ಲಿ ದೇವತೆಗಳು ಇರ್ತಾರೆ. ಆಮೇಲೆ ಎಡಭುಜಕ್ಕೆ ಹಾಕಬೇಕು. ನೀವು ಎಲ್ಲೇ ನದಿ ತೀರಕ್ಕೆ ಹೋಗಿ ಅಲ್ಲಿ ಮುತ್ತೈದೆಯರೆಲ್ಲರೂ ಸ್ನಾನ ಆದಮೇಲೆ ಮೈ ತೊಳ್ಕೊಂಡಾದ್ಮೇಲೆ ನೀವು ಒಬ್ರಿಗೊಬ್ರಿಗೆ ಈ ಥರ ನೀರು ಹಾಕಿದ್ರೆ ಮುತ್ತೈದೆತನ ಹೆಚ್ಚುತ್ತೆ ಅಂತಾರೆ. ಮತ್ತು ವಟಸಾವಿತ್ರಿ ಹುಣ್ಣಿಮೆ ದಿವಸ ನಿಮ್ಗೆ ಇನ್ನೊಂದು ಹೇಳೋದು ಮರ್ತೋಯ್ತು ನೋಡಿ, ಈ ಮುತ್ತೈದೆಯರು ಕೊಬ್ಬರಿ ಎಣ್ಣೆ ತಲೆಗೆ ಹಚ್ಚಿ ದೊಡ್ಡೋರಿಂದ ಹಚ್ಚಿಸ್ಕೋಬೇಕು. ತಲೆಗೆ ಹಚ್ಚಿಸ್ಕೊಂಡು ನದಿ ತೀರಕ್ಕೆ ಇಲ್ಲಿ ಸೀಗೆಕಾಯಿ ತೊಗೊಂಬಂದು ಒಬ್ರಿಗೊಬ್ರಿಗೆ ಹಚ್ಚಿ ಸ್ನಾನ ಮಾಡ್ತಾ ಇದ್ದಾರೆ ನೋಡಿ. ನೀವೆಲ್ಲರೂ ಭಕ್ತಿಪೂರ್ವಕವಾಗಿ ಮುತ್ತೈದೆಯರಿಗೆ ನಮಸ್ಕಾರ ಮಾಡಿ.
ಪಾಪ ಅವರು ಎಲ್ಲ ಜನಗಳಿಗೆ ತೋರಿಸ್ಕೊಡ್ತಾರೆ ಅವರು.
ಹೌದು ಹೌದೇ ಪಾಪ. ಅಯ್ಯೋ ನಮ್ಮ ಪದ್ಮ ಅಂತೂ ಹೆಂಗೆ ಒಂದು ಬಿಡೋದಿಲ್ಲ
ಅದೇ
ಹರೇ ಶ್ರೀನಿವಾಸ.
ಪಾಪ. ಹಿಂಗೆ
ನಾನು ಇದ್ದು ನಾನು ಹಾಕಿಸ್ಕೊಳ್ಳೋಣ ಅಂತಂದರೆ ವಿಡಿಯೋ ಯಾರು ತೆಗಿತಾರೆ? ಅದಕ್ಕೆ ನಿಮಗೋಸ್ಕರ ನಾನು ತೋರಿಸ್ತಾ ಇದ್ದೀನಿ. ನಾನು ಹಾಕಿಸ್ಕೊಂಡೆ ಗೊತ್ತಾ. ಈಗ ನಿಮಗೂ ಕೂಡ, ನಮ್ಮ ಕೃಷ್ಣನ ಭಕ್ತರಿಗೂ ಕೂಡ ಒಂದೊಂದು ತಮಗೆ ನೀರು ಹಾಕಿಯಪ್ಪ, ಮುತ್ತೈದೆಯರಿಗೆಲ್ಲ ನೀರು ಹಾಕಿ. ನೋಡಿದ್ರಾ, ನೀವು ನೀವು ಅಂತ ಅನುಸಂಧಾನ ಮಾಡಿಕೊಂಡು ನೀವು ಹಾಕಿಸ್ಕೊಳ್ಳಿ. ನಿಮಗೆ ಗೊತ್ತಾ, ದೊಡ್ಡ ಹಿರಿಯರಿಂದ ಹಾಕಿಸ್ಕೊಂಡ್ರೆ ಶಾಶ್ವತವಾಗಿ ಮುತ್ತೈದೆತನ ಇರುತ್ತಂತೆ. ಸರಿನಾ? ಎಣ್ಣೆ ನೀರೆಲ್ಲ ಹಾಕ್ಕೊಂಡು ನದಿಲಿ ಸ್ನಾನ ಮಾಡಿದ್ದಾಯ್ತಾ? ಇವಾಗ ಪೂಜೆ ಮಾಡೋಣ ಬನ್ನಿ. ಹರೇ ಶ್ರೀನಿವಾಸ. ನೋಡಿ, ವಾಣಿಬಾಯಿ ಅವರು ಗುರುಮಂತ್ರ ಮಾಡ್ಕೊಳ್ತಾ ಇದ್ದಾರೆ. ನೋಡಿ, ಒದ್ದೆ ಉಟ್ಕೊಂಡು ಗುರುಮಂತ್ರ ಮಾಡ್ಕೋಬೋದು. ಅಂದರೆ ನೀರಲ್ಲೇ ಕೂತ್ಕೊಂಡು. ನೋಡಿ, ನೀರು ಕಾಣಿಸ್ತಾ ಇದೆಯಾ?
ಭಾರ್ಗವಾಸರ ಶುಭ ನಕ್ಷತ್ರ ಶುಭಕರಣ ಏವಂ ಗುಣ ವಿಶೇಷ ವಿಷ್ಟಾಂ ವಾಸ್ತು ನಕ್ಷತ್ರ ಅಂತರ್ಗತ ಲಕ್ಷ್ಮೀ ನರಸಿಂಹಪುರಂ ಲಕ್ಷ್ಮೀ ನರಸಿಂಹ
ನೋಡಿ, ನೀರು ಕಾಣಿಸ್ತಾ ಇದೆಯಾ? ನೀರಲ್ಲಿ ಕೂತ್ಕೊಂಡು ಗುರುಮಂತ್ರ ಮಾಡ್ಕೋಬೋದು. ಇಲ್ಲ ನಾವು ಒದ್ದೆ ಉಟ್ಕೊಳ್ಳಲ್ಲ ಅಂತಂದರೆ ಒಣಗಿದ್ದು ಉಟ್ಕೊಂಡು ನಾವು ನೀರಿನಿಂದ ಹೊರಗೆ ಬಂದು ಮಾಡ್ಕೋಬೋದು.
ವಾಸುದೇವಾತ್ಮಕ ಲಕ್ಷ್ಮೀ ನಾರಾಯಣ ಪ್ರಣಮ್ ಲಕ್ಷ್ಮೀ ನಾರಾಯಣ ಪ್ರಸತ್ತಂ ಊರ್ಧ್ವ ಸಹಿತ ಕುಂಕುಮ ಧಾರಣ ಮುಖ್ಯ ಕರ್ಮ ಕರಿಷ್ಯೆ.
ನೋಡಿ, ಎಲ್ಲನೂ ಎಷ್ಟು ಚೆನ್ನಾಗಿ ಗುರುಮಂತ್ರ ಡಬ್ಬಿ ತೊಗೊಂಡು ಬಂದು ನೋಡಿ ನೀರಲ್ಲಿ ಕೂತ್ಕೊಂಡು ಗುರುಮಂತ್ರ ಮಾಡ್ಕೊಳ್ತಾ ಇದ್ದಾರೆ. ನೀವು ಕೂಡ ಹಾಗೇನೆ ಮೈ ತೊಳ್ಕೊಂಡು ಬಂದು ನೀರಲ್ಲೇ ಕೂತ್ಕೊಂಡು ನೀವು ಎಲ್ಲ ಮುಗಿಸ್ಕೊಂಡು ಆಮೇಲೆ ನೀವು ಹೋಗಿ ಬಟ್ಟೆ ಹಾಕೋಬೇಕು. ಇಲ್ಲಿ ಇನ್ನೊಬ್ಬರನ್ನ ನಾನು ತೋರಿಸ್ತಾ ಇದ್ದೀನಿ.
ಒಂದು ನಿಮಿಷ ಕುಂಕುಮ
ನೋಡಿ, ಇಲ್ಲೊಬ್ಬರು ಮಾಡ್ತಾ ಇದ್ದಾರೆ. ನೋಡಿದ್ರೆ ನೀವು ಕೂಡ ಹೀಗೇನೆ ಎಷ್ಟು ಗೊತ್ತಿದೆಯೋ ಅಷ್ಟನ್ನು ನೀವು ಗೋಪಿಚಂದನ ಹಚ್ಕೊಂಡು, ಗದಾನಾರಾಯಣ ಮುದ್ರೆ ಹಚ್ಕೊಂಡು ನೀವು ಕುಂಕುಮ ಹಚ್ಕೋಬೇಕು. ಎಲ್ಲದಕ್ಕೂ ಮಂತ್ರಗಳು ತಿಳ್ಕೊಂಡು ಮಾಡಬೇಕು. ಆಮೇಲೆ ಇಲ್ಲಿ ಮರಳಲ್ಲಿ ಪಂಚಗೌರಿನ ಮಾಡಿಕೊಂಡು ಅರ್ಶಿನ ಕುಂಕುಮ ಗೆಜ್ಜೆ ವಸ್ತ್ರ ಎಲ್ಲ ಹಾಕಿ ಪೂಜೆ ಮಾಡಿ ಆಮೇಲೆ ನಿಮ್ಮ ನಿಮ್ಮ ಕೆಲಸ ಮಾಡ್ಕೋಬೇಕು. ಎಲ್ಲರೂ ಭಕ್ತಿಪೂರ್ವಕ ಇವ್ರ ಗುಂಪಿಗೆ ನೀವು ಸೇರಿದ್ರೆ ನಿಮ್ಗೆ ಎಲ್ಲ ರೀತಿಯೂ ಕೂಡ ನಿಮಗೆ ಅನುಕೂಲ ಮಾಡಿಕೊಡ್ತಾರೆ. ಇವ್ರ ಹೆಸರು ವಾಣಿಬಾಯಿ ಅಂತ. ಎಲ್ಲರೂ ಹಿರಿ ಮುತ್ತೈದೆಗೆ ಭಕ್ತಿಪೂರ್ವಕ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ.
ಗೌರಿ ಅಮ್ಮ ಅಂತ
ನೋಡ್ರಿ.
ಮಂತ್ರ ಹೇಳಿ, ಮಂತ್ರ ಹೇಳಿ.
ಹಾಂ
ಕೃಷ್ಣಾಯ ವಾಸುದೇವಾಯ.
ಹಾಂ
ಹೇಳಿ.
ಪರಮಾತ್ಮನೇ
ನೋಡಿ, ಇವರು ಪಂಚಗೌರಿ ಮಾಡಿದ್ದಾರೆ. ಪಂಚಗೌರಿ ಮಾಡಿ ಕೃಷ್ಣನಿಟ್ಟು ಇವಾಗ ಗೆಜ್ಜೆ ವಸ್ತ್ರ ಹಾಕ್ತಾ ಇದ್ದಾರೆ.
ಅನಸ್ತರಾಜ ಲಕ್ಷ್ಮೀ ನರಸಿಂಹ ಸಾಯಿನ ಉಮಾ ಶ್ರೀ ಮಹಾಲಕ್ಷ್ಮಿ ಅಂತರ್ಯಾಮಿ ಪರಮಾತ್ಮನಾದ ಶ್ರೀ ಗೌರಿನೇ ಎಲ್ಲಿದೆಯಮ್ಮ? ಪೂಜೆ ಮಾಡಿ
ನೀವು ಎಲ್ಲರನ್ನು ಪೂಜೆ ಮಾಡಿ ಮೈ ತೊಳ್ಕೊಂಡಿದ್ದಾಗಿದ್ರೆ
ಇದು ಮರದ ಬಾಗ್ನ ಇದು.
ನೋಡಿದ್ರ, ಇವರು ಉಡಿ ತುಂಬ ಸಾಮಾನು ಕೂಡ ತಗೊಂಡ್ ಬಂದಿದ್ದಾರೆ. ಎಲ್ಲ ತಗೊಂಬರ್ಬೇಕು. ನಿಮ್ಮ ಮೇಕಪ್ ಸೆಟ್ ಸ್ವಲ್ಪ ಕಡಿಮೆ ಮಾಡಿ ಗೌರಿ ಪೂಜೆಗೆ ಏನೇನು ಬೇಕೋ ಅದನ್ನೆಲ್ಲ ಸ್ವಲ್ಪ ಜಾಸ್ತಿ ಮಾಡಿದ್ರೆ ನಿಮಗೆ ಒಳ್ಳೇದು.
ಮರದ ಬಾಗ್ನ.
ನೆನ್ನೆನೇ ಬಿಟ್ಬಿಟ್ಟೆ.
ಹಾಂ, ಮರದ ತಗೊಂಡು.
ನೋಡಿದ್ರಾ?
ಗೋವಿಂದ ಕೃಷ್ಣಾನೇ
ನೋಡಿ, ಉಡಿ ತುಂಬ ಸಾಮಾನು ಎಷ್ಟು ಚೆನ್ನಾಗಿ ಅವರು
ಮರದ ಬಾಗಿಲು.
ನೀರಲ್ಲಿ
ಪೂಜೆ ಮಾಡಿದ್ದಾರೆ.
ಆಯ್ತು, ಬಿಡ್ತೇನೆ ಬಿಡ್ತೇನೆ.
ಬಿಟ್ಬಿಡ್ಬೇಕು ಇದನ್ನ.
ಇವಾಗ ಇದನ್ನೆಲ್ಲನೂ ಕೂಡ ನೀರಲ್ಲಿ ಬಿಡಬೇಕು ಅಂತ ಹೇಳ್ತಾರೆ.
ಬಾಗಿಲು.
ನೋಡಿ, ನಿಮ್ಮ ನಿಮ್ಮ ಅನುಕೂಲ ನೋಡಿ.
ಪೂಜೆ ಮಾಡ್ರಿ, ಗೌರಿ ಪೂಜೆ ಮಾಡ್ರಿ.
ಆಯ್ತು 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 ಆಯ್ತು.
ನಿಮ್ಮ ಪರವಾಗಿ ನಾನು
ಆಯ್ತು.
ನೀವು ಮಾಡ್ರಿ ಹಂಗೆ,
ಕೂಡ ಪೂಜೆ ಮಾಡ್ಲಾ?
ತಾಯಿ, ಮರದ ಬಾಗಿಲು ಸ್ವೀಕಾರ ಮಾಡಿ.
ಯಾಕಂದ್ರೆ ಕೃಷ್ಣ ಇಲ್ಲದೆ ನಾವು ಮಾಡೋ ಹಂಗಿಲ್ಲ.
ಹೌದಲ್ಲ, ಹೌದು ಹೌದು.
ಕೃಷ್ಣಾಯ ವಾಸುದೇವಾಯ ಹರಿಯೇ ಪರಮಾತ್ಮನೇ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ.
ಹೌದು, ಪರಮಾತ್ಮ ಪ್ರಣತಮ ಕ್ಲೇಶರಾಯ ಗೋವಿಂದಾಯ ನಮೋ.
ನಿಮ್ಮ ಪರವಾಗಿ ನಾನು ಪೂಜೆ ಮಾಡ್ತಾ ಇದ್ದೀನಿ.
ಆಯ್ತು.
ಇಲ್ಲಿ ಮುತ್ತೈದೆಯವ್ರಿಗೆ
ಗಂಗೆ ಪೂಜೆ, ಗಂಗಾ ಪೂಜೆ ಮಾಡ್ರಿ.
ಹಾಂ, ಇರಿ ಇರಿ, ಬಂದು ಬಂದು.
ಈ ಕಡೆ
ನಮಸ್ಕಾರ ಮಾಡಿ.
ಇಲ್ಲ ಇಲ್ಲ, ನಮ್ಮ ಸೊಸೆ, ಇಲ್ಲ ಇಲ್ಲ ಇಲ್ಲ, ಒಂದೇ
ತಿರ್ಕೊಂಡ್ರಿ, ಸೂರ್ಯಂಗೆ ಎದುರು
ಈ ಕಡೆ ತಿರ್ಕೊಳ್ಳಿ ಎಲ್ಲಾರು, ಈ ಕಡೆ ತಿರ್ಕೊಳ್ಳಿ.
ನಿಮಿಷ. ನಮ್ಮ ಸೊಸೆ ಪರವಾಗಿ ಒಂದು.
ವಾಣಿಬಾಯಿ, ಈ ಕಡೆ ತಿರ್ಕೊಳ್ಳಿ.
ಹಾಂ.
ನೋಡಿದ್ರಾ? ವಟಸಾವಿತ್ರಿ ಹುಣ್ಣಿಮೆ ದಿವಸ ಮುತ್ತೈದೆಯವ್ರಿಗೆ ನಮಸ್ಕಾರ ಮಾಡಿ ಭಕ್ತಿಪೂರ್ವಕ.
ಈ ಕಡೆ ಬನ್ರಿ, ಗಂಗಾ ಪೂಜೆ ಮಾಡ್ರಿ. ರಂಗನಾಥ
ಇವಾಗ ನೋಡಿ ಗಂಗೆ ಪೂಜೆ ಮಾಡ್ತಾ ಇದ್ದಾರೆ.
ಗಂಗಾ ಪೂಜೆ
ಗಂಗೆ ಚಮುನೆ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸನ್.
ಗಂಗಾ ಗಂಗೆ. ಸಿಂಧು.
ಅಂತರ್ಯಾಮಿ ಪರಮಾತ್ಮನಾದ ಲಕ್ಷ್ಮೀ ರಂಗನಾಥ ಇಲ್ಲಿದೆ ಕೊನೆ.
ನೋಡಿದ್ರಾ? ಇದನ್ನೆಲ್ಲ ನೀವು ತಗೊಂಡು ಬಂದು ಹಿಂಗೆಲ್ಲ ನಿಮ್ಗೆ ಎಷ್ಟು ಗೊತ್ತಿದೆಯೋ ಅಷ್ಟು ಮಾಡಬೇಕು, ಏನು ಗೊತ್ತಿಲ್ಲದೆ ಇರಬಾರ್ದು. ನೋಡಿದ್ರಾ? ಎಲ್ಲರೂ ಈ ಕಡೆ ತಿರುಗಿ ನಮಸ್ಕಾರ ಮಾಡಿ ಮುತ್ತೈದೆಯವ್ರಿಗೆ. ನೋಡಿದ್ರ ಎಷ್ಟು ಕಳೆ ಗುರುಮಂತ್ರ ಮಾಡ್ಕೊಂಡ್ರೆ, ಸಂಕಲ್ಪ ಮಾಡ್ಕೊಂಡ್ರೆ, ಗೌರಿ ಪೂಜೆ ಮಾಡಿದ್ರೆ ನೋಡಿದ್ರ ಆ ಕಳೆ ನಿಮಗೂ ಬರುತ್ತೆ. ಹರೇ ಶ್ರೀನಿವಾಸ.
ಗಂಗಾ ಅರ್ಗೆ ಬಿಡ್ರಿ. ಭಾರತೀಶ ಭಾರತೀನ ಮುಖ್ಯ ಪಣಾಂತರ್ಗತ ಲಕ್ಷ್ಮೀ ನರಸಿಂಹಪುರಂ ಲಕ್ಷ್ಮೀ ನರಸಿಂಹವ್ರತಂ ಶ್ರೀರಂಗ ಕ್ಷೇತ್ರಂ ರಂಗನಾಥ ಸನ್ನಿಧಂ ಗಂಗಾ ಅರ್ಘ್ಯಂ ಶ್ರೀಕೃಷ್ಣ ಅರ್ಪಣಮಸ್ತು. ಮಿದಮರ್ಗಂ ಮಿದಮರ್ಗಂ ಮಿದಮರ್ಗಂ. ಗೋವಿಂದ ಹೇಳಿ.
ಶ್ರೀಕೃಷ್ಣಾರ್ಪಣಮಸ್ತು.
ಆಯ್ತು,
ನೀವು ಹೊರಗೆ ಬಿಟ್ರಾ?
Ramadevi ದಯೆಯಿಂದ ಎಲ್ಲ ಆಯ್ತು.
ಓನಬ್ಬಲ್ಲಿದ್ದಾಗೆ.
ಹೇಳ್ರಿ, ಹೋಗಿ ಬರೋಣ, ಹೋಗಿ ಬರ್ಬಿಡೋಣ.
ಹರೇ ಶ್ರೀನಿವಾಸ. ನಿಮಗೆಲ್ಲ ಗೊತ್ತಿದೆ, ಈಗ ಶ್ರೀರಂಗಕ್ಕೆ ಬಂದಿದ್ದೀವಿ. ಇವತ್ತು ವಟಸಾವಿತ್ರಿ ಹುಣ್ಣಿಮೆ ಜೊತೆಗೆ ಶ್ರೀಪಾದರಾಜರ ಆರಾಧನೆ. ಮಧ್ಯದಲ್ಲಿರೋದು ಸ್ವರ್ಣವರ್ಣ ತೀರ್ಥರು. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಎಡಗಡೆ ಇರೋದು ಶ್ರೀಪಾದರಾಜರು, ಬಲಗಡೆ ಇದು ವ್ಯಾಸರಾಜರು. ಎಲ್ಲರಿಗೂ ಕೂಡ ಭಕ್ತಿಪೂರ್ವಕ ನಮಸ್ಕಾರ ಮಾಡಿ. ವಿಶೇಷವಾಗಿ ಸ್ವರ್ಣವರ್ಣ ತೀರ್ಥರಿಗೂ ಹಾಗೂ ಅವರ ಶಿಷ್ಯರಾದ ಶ್ರೀಪಾದರಾಜರಿಗೂ ವ್ಯಾಸರಾಜರಿಗೂ ಎಲ್ಲರಿಗೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ. ನೋಡಿ ಎಷ್ಟು ಚೆನ್ನಾಗಿ ದೇವ್ರ ಪೂಜೆ ಪಾತ್ರೆ ತೊಳೆದಿದ್ದಾರೆ. ದೇವ್ರ ಪೂಜೆ ಪಾತ್ರಲ್ಲೂ ಭಗವಂತನ ರೂಪ ಇರುತ್ತೆ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ. ನೋಡಿ, ಮುಳುಬಾಗಿಲಿನಲ್ಲಿ ಮೂಲ ಬೃಂದಾವನ ಶ್ರೀಪಾದರಾಜರದಿದೆ. ವಿಜ್ಞಾನದ ಶ್ರೀಪಾದಂಗಳವರು. ಭಕ್ತಿಪೂರ್ವಕ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ. ಗಜರಾಜೇಂದ್ರ ನಿಮಗೆಲ್ಲ ದರ್ಶನ ಕೊಡ್ತಾ ಇದ್ದೀನಿ. ಈ ಆನೆ ಇಲ್ವಾ, ಬೆಳಗಿನ ಜಾವ ಬಂಗಾರದ ಕೊಡ ತಗೊಂಡೋಗಿ ಕಾವೇರಿ ನದಿಲಿ ತಾನು ಸ್ನಾನ ಮಾಡಿ ಬಂಗಾರದ ಬಿಂದಿಗೆಯಲ್ಲಿ ನೀರು ತುಂಬಿ ರಂಗನಾಥನಿಗೆ ಕೊಡುತ್ತೆ. ಅದರಿಂದ ಅಭಿಷೇಕ ಮಾಡ್ತಾರೆ. ನೋಡಿ, ಎಲ್ಲರೂ ಈ ಗಜೇಂದ್ರನಿಗೆ ನಮಸ್ಕಾರ ಮಾಡಿ.
ನೋಡಿದ್ರ ಯಾರಿಗುಂಟು ಯಾರಿಗಿಲ್ಲ ಈ ಭಾಗ್ಯ. ನೋಡಿ ಎಷ್ಟು ನೋಡಿದ್ರ ನಿಮ್ಗೆಲ್ರಿಗೂ ಆಶೀರ್ವಾದ ಮಾಡಿದೆ. ಹರೇ ಶ್ರೀನಿವಾಸ, ಒಳ್ಳೇದಾಗಲಿ ನಿಮ್ಗೆಲ್ರಿಗೂ ಕೂಡ. ನೀವು ಬೇಗ ಗಜೇಂದ್ರನ ದರ್ಶನ ಮಾಡಿ ಶ್ರೀರಂಗಕ್ಕೆ ಬನ್ನಿ. ಹರೇ ಶ್ರೀನಿವಾಸ.